ನಿನ್ನೆ ಅಥಣಿಯಲ್ಲಿ ಇದ್ದಾಗ ಡಿ ಸಿ ಸಿ ಬ್ಯಾಂಕಿನ ಎಂಪ್ಲಾಯೀಸ್ ಅಧ್ಯಕ್ಷರಂತ ಕೊರೆನ್ ಅವರು ಮೇಲೆ ಮಾರಣಾಂತಿಕ ಹಲ್ಲೆ, ಸ್ಥಳೀಯ ಶಾಸಕರಂತ ಲಕ್ಷ್ಮಣ್ ಸವದಿ ಅವರು ಇರ್ಬೋದು, ಅವರ ಪುತ್ರರಂತ ಚಿದಾನಂದ ಸವದಿ ಅವರು ಮಾರಣಾಂತಿಕ ಹಲ್ಲೆಯನ್ನು ಮಾಡಿದ್ರು ಅನ್ನುವಂಥದ್ದನ್ನು ಅವರೇ ಸ್ವತಃ ಮಾತನಾಡಿದ್ದನ್ನು ಕೇಳಿದ್ದೀನಿ. ಆಮೇಲೆ ಸುಮಾರು ಹನ್ನೆರಡು ಗಂಟೆಗೆ ನಾನು ಕೂಡ ಅಥಣಿ ಸಿವಿಲ್ ಹಾಸ್ಪಿಟಲ್ದಲ್ಲಿ ಅಡ್ಮಿಟ್ ಇದ್ದರು, ಹೋಗಿ ಭೇಟಿ ಆದೆ. ನೋಡಿದಾಗ ನಾನು ಭಾಳ ಸ್ಪಷ್ಟಪಡಿಸ್ತೀನಿ, ರಾಜಕಾರಣ ಇವತ್ತು ಇರ್ತದೆ ಹೋಗ್ತದೆ, ಆದರೆ ಇಂಥ ಒಂದು ವೈಯಕ್ತಿಕವಾಗಿ ಒಬ್ಬ ಶಾಸಕರಾಗಿ ಜವಾಬ್ದಾರಿಯಲ್ಲಿ ಇದ್ದಂಥವರು ಅವರ ಪುತ್ರರು ಮನೆಗೆ ಬಂದವರನ್ನು ಬಡಿಯೋದು, ಇದನ್ನು ನಾನು ಭಾಳ ತೀವ್ರವಾಗಿ ಖಂಡನೆಯನ್ನು ಮಾಡ್ತೀನಿ. ಕಾರಣ ಹೇಳಿದ್ರಂಥವ್ರು ಇಲ್ಲ, ಅವರು ಅಳಿಯ ಒಬ್ಬರು ಅಲ್ಲೇ ಡಿ ಸಿ ಸಿ ಬ್ಯಾಂಕ್ನಲ್ಲಿದ್ದರು, ಶಂಕರ್ ಅನ್ನುವಂಥವ್ರನ್ನ, ಅವರ ಟ್ರಾನ್ಸ್ಫರ್ದಲ್ಲಿ ನಿನ್ನ ಪಾತ್ರವಿದೆ ಅನ್ನುವಂಥದ್ದನ್ನು ಒಂದು ಮನಸ್ಥಿತಿ. ನಾನು ಕೇಳ್ತೀನಿ, ಇವರು ಎಂಪ್ಲಾಯೀಸು, ಎಂಪ್ಲಾಯೀಸ್ ಏನು ಪಾತ್ರ ಇದೆ? ತಾವು ಡೈರೆಕ್ಟರ್ ಇದ್ದೀರಿ, ಕಮಿಟಿ ಬೋರ್ಡ್ ಒಳಗೆ ನಿರ್ಣಯ ಆಗಿ ಸುಮಾರು ಈ ಇವ್ರ ಜೊತೆಗೆ ಸಾಕಷ್ಟು ಜನರನ್ನ ಒಂದು ನಿಯಮಾನುಸಾರವಾಗಿ ಬದಲಾವಣೆಯನ್ನು ಮಾಡಿದ್ದಾರೆ. ಅಂಥದ್ದು ಬಿಟ್ಟು ಇವು ವೈಯಕ್ತಿಕವಾಗಿ ದ್ವೇಷವನ್ನು ಆಯಿತು ಅಥವಾ ಇವರು ಕರೆಸಿ ಬಡಿಯುವಂಥದ್ದು ಇದು ಭಾಳ ಖಂಡನೀಯ ಮತ್ತು ಅಥಣಿ ಅಥಣಿ ಬಿಹಾರ ಆಗ್ತದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಸರ್, ಈಗ ಅವರು
ಅವರು ಮೊದಲಿಂದಲೂ ಮಾಡ್ಕೋತಿದಾರ, ಮೊದಲಿಂದನೂ ಯಾರಿಗಾರ ಹಚ್ಚಿ ಮಾಡಿಸಿದ್ರು, ಇವತ್ತು ತಾವ ಕೈಯೊಳಗೆ ತಗೊಂಡಾರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಸರ್ ಈಗ
ಒಂದೇ ಒಂದೇ ಒಂದು ಘಟನೆ, ಒಂದು ಎರಡು ಮೂರು ಘಟನೆ ಹೇಳ್ತೀನಿ ನಾನು. ನಾವು ಅಪ್ಪ ಸಾಹೇಬ್ ಔತಾಡೆ ಅಂತ ಹೇಳಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಮೊದಲಿಂದಲೂ ಬಿ ಜೆ ಪಿಯಲ್ಲಿ ಇದ್ದಂಥವ್ರು. ಅವರು ಇಪ್ಪತ್ತ್ ಮೂರರೊಳಗೆ ಇವ್ರ ಜೊತೆಗೆ ಹೋಗಲಿಲ್ಲ ಅಂತ ಹೇಳಿ ಅವರ ಧರ್ಮ ಪತ್ನಿಯವರನ್ನ ಸಹೋದರಿ ಸ್ವಲ್ಪ ಅಂಗವಿಕಲರ ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಿದ್ರು ದರ್ದಾಬಟ್ಟಿ ಒಳಗೆ, ಅಂಥವ್ರನ್ನ ಇಪ್ಪತ್ತು ಕಿಲೋಮೀಟರ್ ದೂರಗಡೆ ಟ್ರಾನ್ಸ್ಫರ್ ಮಾಡಿಸುವಂಥದ್ದು. ಮಲ್ಲಿಕಾರ್ಜುನ ಅಂದಾನೆ ಅಂತ ಹೇಳಿ ನಮ್ಮ ಜೊತೆಗೆ ಇರ್ತಾರೆ. ಅವರ ಅತ್ತಿಯವರನ್ನ ಕಾಗವಾಡದಲ್ಲಿ ಇದ್ದಂಥವ್ರನ್ನ ಜಿಲ್ಲಾ ಬಿಟ್ಟು ಹೊರಗೆ ಹಾಕ್ರಂತ ಹೇಳಿ ಮಾಡುವಂಥವ್ರು.
ಅಂದ್ರೆ
ಹೆಣ್ಮಕ್ಳು ಟ್ರಾನ್ಸ್ಫರ್ ನೋವು ಬಿಟ್ಟಿಲ್ಲ ಅವರು. ಅಂದರೆ ಈ ಒಂದು ಎರಡು ಮೂರು ಎಕ್ಸಾಂಪಲ್. ಪೊಲೀಸ್ ಸ್ಟೇಷನ್ನು ಇವತ್ತು ಸಂಪೂರ್ಣವಾಗಿ ಅವರ ಕೈಗೊಂಬೆ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ರಕ್ಷಣೆ ಕೊಡೋರನ್ನ ಪೊಲೀಸರ ಬಗ್ಗೆ, ಖಾಕಿ ಬಟ್ಟೆ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ಆದರೆ ರಕ್ಷಣೆ ಕೊಡೋರನೇ ಅವ್ರು ಹೇಳ್ದಂಗನ ಕೇಳಕತ್ರ ಇದು ಭಾಳ ಒಂದು ಗುಂಡಾಗಿರಿಯ ಒಂದು ಸಂಕೇತ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಅಂದ್ರೆ ದ್ವೇಷ ರಾಜಕಾರಣ ಅತಿಯಾಗಿದೆ ಅಂತೀರಿ ಸರ್ ಆ ತಾಲೂಕಿನಲ್ಲಿ.
ದ್ವೇಷ ರಾಜಕಾರಣ ಅವರು ಶಾಸಕ ಮ- ಮಾತಾಡಿದ್ದನ್ನು ನೋ ಕೇಳ್ತಾ ಇದ್ದೆ ನಾವು. ಇಲ್ಲ, ಇದು ಗೋಕಾಕದವ್ರದ ಪ್ರಚೋದನೆ ಐತೆ ಅಂತೇಳಿ. ಅಲ್ಲ, ಗೋಕಾಕದವ್ರ ನಿಮ್ಮನ್ನು ಮನೆ ಕವಿಸೆ ಬ- ಬ- ಬಡಿ ಅಂತ ಹೇಳ್ಯಾರ ಅವರು. ಯಾಕೆ ನೀವು ಗೋಕಾಕ್ ಗೋಕಾಕ್ ಅಂತಾರೆ? ಈಗ ಆ- ಆ- ಅಥಣಿ ಒಳಗಿದ್ದಂಥವ್ರು ಸಾಕಷ್ಟು the- the- ದಬ್ಬಾಳಿಕೆ ಮ- ಮಾಡಾಕತ್ತೀರಿ. ಸಾಕಷ್ಟು ಪೊಲೀಸ್ ಸ್ಟೇಷನ್ನು ಒಂದು ಸುಮಾರು ಹದಿನೈದು ವರ್ಷ ಪೊಲೀಸ್ ಸ್ಟೇಷನ್ನು ಪತ್ತುಗಳು ತುಂಬ್ತೀನಿ ಬಿಟ್ಟರೆ ಅವ್ರು ರಾಜಕಾರಣನೇ ಮಾಡಿಲ್ಲ. ಇದನ್ನು ನಾನು ತಿ- ತೀವ್ರವಾಗಿ ಖಂಡನೆ ಮ- ಮಾಡ್ತೀನಿ. ಶಿವಯೋಗಿ ಕ್ಷೇತ್ರ ಸಿದ್ದೇಶ್ವರ ಪಾಂಡ್ರಿಯಲ್ಲಿ ಇಂಥದ್ದು ನಡಿಬಾರ್ದು. ನಾವು ಕೂಡ ಇದ್ದೇವೆ. ಒಂದು ಟರ್ಮ್ ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ ಮೂರವರೆಗೆ ಒಬ್ಬ ಅಥಣಿ ಕ್ಷೇತ್ರದ ಸ- ಜನರ ಜನರ ಆಶೀರ್ವಾದದಿಂದ ಕೆಲಸ ಮಾಡೀನಿ. ಆದರೆ ದ್ವೇಷ ರಾ- ರಾ- ರಾಜಕಾರಣ ಮಾಡಿಲ್ಲ.
ನನ್ನ ವಿರುದ್ಧ ರಾಜಕೀಯ ಷಡ್ಯಂತ್ರ ಮಾಡ್ತಿದ್ದಾರೆ ಅಂತೇಳಿ ನಿನ್ನೆ ರಾತ್ರಿ ಮೀಟಿಂಗ್ ಮಾಡಿದೆ.
ಯ- ಅಲ್ರಿ, ಅವ್ರಿಗೆ ರಾ- ರಾಜಕೀಯ ಷಡ್ಯಂತ್ರ ಅಂದ್ರೆ ಇವ್ರನ್ನ ಕರೆಸ್ರಿ, ನೀವು ಬಡೀರಿ, ಅವ್ರು ಹಿಂಗೆ ಸ್ಟೇಟ್ಮೆಂಟ್ ಕೊಡ್ತಾರ ಅಂತೇಳಿ ಹೇಳ್ತಾರೆ. ಅವ್ರಿಗೆ ಎಂಥವ್ರದಪ್ಪ ಅಂದ್ರೆ, ನಾವಿಲ್ಲಿ ಹತ್ತೊಂಬತ್ತರಾಗ ಬಿಟ್ಟು ಬಂದ ಮೇಲೆ ನಮ್ಮಿಂದ ಎಮ್ ಎಲ್ ಸಿ ಆಗಿ ಆ, ರಾಜ್ಯದ ಉಪಮುಖ್ಯಮಂತ್ರಿಗಳಾದ್ರು. ಅಂಥದ್ರೊಳಗೆ ಕುಮಟಳ್ಳಿ ಸುಳ್ಳು ಮಗ ಓಡಿ ಹೋಗ್ಯಾನ ಅಂತೇಳಿ ಮಾತಾಡಂತವ್ರು. ಆಮೇಲೆ ಅದಷ್ಟು ದಣಿಗೆ ಎದ್ದ ಮೇಲೆ ಈ ಕುಮಟಳ್ಳಿ ಅಲ್ಲ, ಮತ್ತೊಬ್ಬ ಕುಮಟಳ್ಳಿ ನಮ್ಮ ಆ- ಆತ್ಮೀಯ ಅದಾನಂದ್ರು. ಅವನ ಹೆಸರು ಕೇಳಿ ಹೇಳಿಲ್ಲ. ನಾವೊಬ್ಬ ಕು- ಕುಮಟಳ್ಳಿ ಸಮಾಧಾನ ಅದೀನಿ, ಮತ್ತೊಬ್ಬ ಕುಮಟಳ್ಳಿ ತಿರ್ಸಟ್ಟಿದ್ದಂದ್ರೆ ಹ?
ಹ್ಮ್.
ಅದಿರ್ಲಿ, ಅದು ರಾಜಕಾರಣ ಬೇಡ. ನಾನು ಮತ್ತೊಂದು ಮಾಡಿದ ಘಟನೆ, ಅವರು ಏನು ತಪ್ಪಾದ್ರೂ ಅದನ್ನು ಡಿಫೆಂಡ್ ಮಾಡುವುದು ಅದಕ್ಕಿಂತನೂ ಘೋರ ಅಪವಾದ.
ಈಗ ಪೊಲೀಸರು ಎಫ್ I R
ಏನೋ ಮಾಡಿದ್ರು ಅದನ್ನ ಇಲ್ಲ, ಏನೋ ಘಟನೆ ಆಗಿದೆ ಅಂತ ಹೇಳಿ ಮತ್ತೆ ಅವ್ರಿಗೆ ಕರ್ಕೊಂಡು ಟ್ರೀಟ್ಮೆಂಟ್ ಕೊಡಿಸಿ ಯಾವುದಾದ್ರು ಒಂದು ಸ ಮಾಡಬೇಕಾಗಿತ್ತು.
ಪೊಲೀಸರು ಎಫ್ I R ಹಾಕಿಲ್ಲ.
ಸರ್, ಈಗ case ಆಗಿಲ್ಲ.
ನನಗೆ ನಿನ್ನೆ ಗಮನಕ್ಕೆ ಬಂದಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಅವ್ರ ಮೇಲೆ ಕೇಸ್ ಮಾಡೋಕ್ಕಿಂತನೂ ಅವ್ರು ಕೊಟ್ಟದನ್ನ ಒಬ್ಬನ ಯಾವುದೋ ಒಂದು ಕೃತಕವಾಗಿ ಸೃಷ್ಟಿ ಮ- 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 ಮಾಡಿ ಸೆವೆನ್ ಪಿ ಸಿ ಆರ್ ಮಾಡ್ಬೇಕಂತೇಳಿ ಇವ್ರ ಮೇಲೂ ದಬ್ಬಾಳಿಕೆ.